Hi, hello, ನಮಸ್ಕಾರ. Welcome back to another vlog. ಹೇಗಿದ್ದೀರಾ ಎಲ್ಲರೂ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಮೋಸ್ಟ್ ಅವೇಟೆಡ್ ಡೇ ಅಂತಲೇ ಹೇಳ್ಬೋದು, because ಇವತ್ತು ನನ್ನ ಭಾವನ ಮದುವೆ ಆಯ್ತಾ. ಸೊ ಹಾಗಾಗಿ ಎಲ್ಲರೂ ಕೂಡ ತುಂಬಾ ಚೆನ್ನಾಗಿ ರೆಡಿ ಆಗಿದ್ದೀವಿ. ಆ್ಯಂಡ್ ನಾವು ರೆಡಿ ಆಗೋಷ್ಟರಲ್ಲಿ ತುಂಬಾ ಲೇಟ್ ಆಯಿತು ಅಂತಲೇ ಹೇಳ್ಬೋದು. ಹಾಗೆ ನಾವು ಹೋಗೋದಕ್ಕೆ ಒಂದು ಕಾರನ್ನು ಬುಕ್ ಮಾಡಿದ್ವಿ ಆಯಿತಾ. ಆ್ಯಂಡ್ ಇನ್ನು ಸ್ವಲ್ಪ ಜನಕ್ಕೆ ಒಂದು ಟೆಂಪೋನು ಕೂಡ ಮಾಡಿದ್ದೀವಿ. ಅವರು ನಾವು ಹೋದ ತಕ್ಷಣ ಬರ್ತಾರೆ. ಹಾಗೆ ಇವಾಗ ಎಲ್ಲರೂ ಕೂಡ ರೆಡಿಯಾಗಿ ನಿಂತಿದ್ದಾರೆ. ಹಾಗೆ ಇಲ್ಲಿ ಭಾವನವರೆಲ್ಲ ಸ್ವಲ್ಪ ಬೈತಿದ್ದಾರೆ ಆಯಿತಾ, ನಾವು ಸ್ವಲ್ಪ ಹೊರಡೋದಕ್ಕೆ ಲೇಟ್ ಮಾಡಿದ್ವಿ ಅಂತ ಹೇಳ್ಬಿಟ್ಟು. ನಾವು ಲೇಟ್ ಮಾಡಿದ್ವಿ ಅಂತ ಹೇಳ್ಬಿಟ್ಟು ಅವರು ಕೂಡ ಸ್ವಲ್ಪ ನಿಧಾನ ಮಾಡಿದ್ರು ಅಂತ ಹೇಳ್ಬಿಟ್ಟು ಸ್ವಲ್ಪ ಹಾಗೆ ಮಾತಾಡ್ತಾ ಮಾತಾಡ್ತಾ ತುಂಬ ಅರ್ಜೆಂಟಲ್ಲಿ ಹೊರಟ್ವಿ ಆಯಿತಾ. ಆ್ಯಂಡ್ ಹೊರಟು ಫಸ್ಟ್ ನಾವು ನಮ್ಮ ಹತ್ತಿರದ ಏನು ಒಂದು ದೇವಸ್ಥಾನ ಇದೆ, ಅಲ್ಲಿಗೆ ಕೈ ಮುಗಿದು ನಂತರ ಹೋಗುವಂಥದ್ದು. ಇಲ್ಲಿ ನೋಡ್ತಿದ್ದೀರಲ್ವ, ಎಲ್ಲರೂ ಕೂಡ ತುಂಬಾ ಚೆನ್ನಾಗಿ ರೆಡಿಯಾಗಿ ಇವಾಗ ದೇವರಿಗೆ ಕೈ ಮುಗಿದು, ಹತ್ತಿರದ ದೇವಸ್ಥಾನಕ್ಕೆ ಕೈ ಮುಗಿದು ವಾಪಸ್ ಇವಾಗ ಕಾರಲ್ಲಿ ಏನು ಹೋಗೋದಕ್ಕೆ ರೆಡಿ ಆಗ್ತಾ ಇದ್ವಿ. ಆ್ಯಂಡ್ ಕಟೀಲಲ್ಲಿ ಆಗಿರೋದ್ರಿಂದ ಸ್ವಲ್ಪ ದೂರ ಇದೆ, ಒಂದು 1.5 ಅವರ್ ಏನು ಜರ್ನಿನೇ ಇದೆ. ಸೊ ಹಾಗಾಗಿ ಸ್ವಲ್ಪ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಅರ್ಜೆಂಟಲ್ಲಿನೇ ಹೊರಟ್ವಿ ಆಯಿತಾ. ಸೊ ಇಲ್ಲಿ ನೋಡ್ತಿದ್ರಲ್ವ, ಇವಾಗ ಕಾರಲ್ಲಿ ಹೋಗ್ತಾ ಇದ್ವಿ. ನಾವು ಹೊರಡೋಷ್ಟರಲ್ಲಿ ಆಲ್ಮೋಸ್ಟ್ 8:30 ಏನೋ ಆಗಿತ್ತು ಆಯಿತಾ. ಇಲ್ಲಿ ನೋಡ್ತಿದ್ರಲ್ವ, ಕಟೀಲಿಗೂ ಕೂಡ ಬಂದ್ವಿ. ತುಂಬ ಜನ ಕಮ್ಮಿ ಇದ್ದರು ಅಂತಲೇ ಹೇಳ್ಬೋದು. ನಾವು ಫಸ್ಟ್ ಇಲ್ಲಿ ರೂಮ್ಗಂತ ಹೇಳಿ ಬಂದ್ವಿ. ನಮ್ಮ ಪುಣ್ಯಕ್ಕೋ ಅಥವಾ ನಾವು ಲೇಟಾಗಿ ಬಂದಿದ್ದಕ್ಕೂ ಏನೋ ಗೊತ್ತಿಲ್ಲ, ಇವತ್ತು ಜಾಸ್ತಿ ಮದುವೆ ಕೂಡ ಇರಲಿಲ್ಲ, ಹಾಗೆ ಜಾಸ್ತಿ ಜನ ಕೂಡ ಇರಲಿಲ್ಲ ಆಯಿತಾ.
ಹಾಲಿಂದ ಇನ್ನು ಟೆಂಪಲಿಗೆ ಹೋಗಬೇಕು ಅಷ್ಟೇ. ಮದುಮಗಳು ರೆಡಿ ಆಗ್ತಾ ಇದ್ದಾರೆ ಆಯ್ತಾ ಮದುವೆಗೆ.
ಫೈನಲಿ ಇವಾಗ ಮದುಮಗಳಿಗೆ ಧಾರೆ ಸೀರೆ ಎಲ್ಲ ಉಡಿಸಿ ಆದಮೇಲೆ ಇಲ್ಲಿ ನಾವು ಮದುವೆಗಂತ ಹೇಳಿ ಕರ್ಕೊಂಡು ಬಂದ್ವಿ. ಆ್ಯಂಡ್ ಇಲ್ಲಿ ಫಸ್ಟ್ ಮ್ಯಾರೇಜನ್ನು ರಿಜಿಸ್ಟ್ರೇಷನ್ ಮಾಡಿಸ್ತಾರೆ ಆಯಿತಾ. ಸೊ ಹಾಗಾಗಿ ಮೊದಲು ನಾವು ಮ್ಯಾರೇಜ್ ರಿಜಿಸ್ಟರ್ ಮಾಡೋದಕ್ಕಂತ ಹೇಳಿ ಹೋಗಿದ್ವಿ. ಸೊ ಹಾಗೆ ಇಲ್ಲಿ ಸಾರಿ ಎಲ್ಲ ಇಟ್ಟಿದ್ದಾರೆ, ಅದನ್ನು ಹಾಗೆ ಒಂದು ಕಣ್ಣು ಹಾಕಿ ನೋಡಿಕೊಂಡು ಬಂದ್ವಿ ಆಯಿತಾ, ಅಷ್ಟೇ. ಆ್ಯಂಡ್ ಫಸ್ಟ್ ಮ್ಯಾರೇಜ್ ರಿಜಿಸ್ಟ್ರೇಷನ್ ಆದಮೇಲೆ ಇಲ್ಲಿ ಮದುವೆ ಶಾಸ್ತ್ರನ ಮಾಡ್ತಾರೆ.
ಅದ್ರಲ್ಲಿ ಸೈಡ್ ಬರ್ತದೆ.
ಮದುವೆ ಎಲ್ಲ ಆದಮೇಲೆ ಫೈನಲಿ ಇವಾಗ ನಾವು ಛತ್ರಕ್ಕೆ ಊಟಕ್ಕಂತ ಹೇಳಿ ಹೋಗ್ತಾ ಇದ್ವಿ ಆಯಿತಾ. ಹಾಗೆ ಇಲ್ಲಿನ ಗಾರ್ಡನ್ ಎಲ್ಲ ತುಂಬಾ ಚೆನ್ನಾಗಿ ಈ ಥರ ಎಲ್ಲ ಕಟ್ಟಿಂಗ್ ಮಾಡಿದ್ದಾರೆ, ಅಂದರೆ ದೇವಸ್ಥಾನದ ಹೆಸರನ್ನು ಬರೆದಿದ್ದಾರೆ ಆಯಿತಾ.
ಇವತ್ತು ಧನಂಜಯ ಅವರ ಮದುವೆ ಆಯ್ತು, ಇನ್ನು ನೋಡ್ಬೇಕು. ಸಂಜೆ ಹೋಗಿ ಪೂಜೆ.
ಹಾಗೆ ನಾವು ಊಟ ಎಲ್ಲ ಮುಗಿಸ್ಕೊಂಡು ಇಲ್ಲಿ ಆನೆ ಲಾಯದ ಹತ್ರ ಬಂದ್ವಿ ಆಯಿತಾ. ಅಂದರೆ ಭಾವ ಮತ್ತು ಅಕ್ಕ ಇಲ್ಲಿ ಫೋಟೋಶೂಟನ್ನು ಮಾಡ್ತಾಯಿದ್ರು ಮದುವೆ ಆದ ನಂತರ. ಸೊ ಅವ್ರದ್ದು ಇನ್ನೂ ಕೂಡ ಊಟ ಆಗಿರಲಿಲ್ಲ, ತುಂಬ ಟೈಮ್ ಇದೆ ಅಲ್ವಾ. ಅಷ್ಟೊತ್ತು ಇಲ್ಲಿ ಆನೆ ಲಾಯದತ್ತ ಸ್ವಲ್ಪ ಟೈಮನ್ನು ಸ್ಪೆಂಡ್ ಮಾಡಿದ್ವಿ ಆಯಿತಾ. ಹಾಗೆ ನನ್ನ ಮಗ, ಅವನಿಗೆ ಚೂರು ಕೂಡ ಭಯ ಆಗಲಿಲ್ಲ ಆನೆ ಹತ್ರ ಹೋಗೋದಕ್ಕೆ. ನಾನೇ ಹಣ ಕೊಡ್ತೀನಿ ಅಂತ ಹೇಳ್ದೆ. ಸೊ ಹಾಗಾಗಿ ಅವನ ಹತ್ರ ಒಂದು 10 ರೂಪಾಯಿ ಕೊಡಿಸ್ದೆ ಆಯಿತಾ. ತುಂಬ ಧೈರ್ಯದಿಂದನೇ ಕೊಟ್ಟ ಆಯಿತಾ. ಸೊ ಇಲ್ಲಿ ನೋಡ್ತಿದ್ರಲ್ವಾ, 10 ರೂಪಾಯಿ ಕೊಟ್ಟು ತಲೆಗೆ ಸೊಂಡ್ಲನ್ನು ಇಟ್ಟಿಸ್ಕೊಂಡ. ಹಾಗೆ ಇವಾಗ ಸ್ವಲ್ಪ ಹೊತ್ತು ಟೈಮನ್ನು ಸ್ಪೆಂಡ್ ಮಾಡಿ ನಾವು ನಂತರ ರೂಮಿಗೆ ಹೋದ್ವಿ ಆಯಿತಾ.
ಸಾಕಿ ಸಲಹೆ ವಿದ್ಯೆ ಬುದ್ಧಿ ನಮಗೆ ಎಷ್ಟು ಸಾಧ್ಯ ಉಂಟ ಅಷ್ಟರ ಮಟ್ಟಿಗೆ ನಾವು ಕಲಿಸಿದ್ದೀವಿ. ಅದೇ ರೀತಿ ಅವಳಿಗೆ ಒಂದು ಜೀವನ ಮಾಡುವಂಥ ಇದು ಒಂದು ವಿದ್ಯೆನೂ ಅವಳ ಹತ್ರ ಒಂದು ಸಾಮರ್ಥ್ಯ ಉಂಟು. ಅದೇ ರೀತಿ ಈಗ ಹುಟ್ಟಿದ ಮನೆಗೂ ಹೊಕ್ಕಿದ ಮನೆಗೂ ತುಂಬ ವ್ಯತ್ಯಾಸ ಇರ್ತದೆ. ಆ ವ್ಯತ್ಯಾಸ ಏನಿದ್ರು ಸಹ ಅವ್ರು ಮಾಡಿದ ತಪ್ಪು ಇರ್ಬೋದು, ತಪ್ಪು ಅಂತ ಕಾಣ್ಬೋದು. ಅಂದರೆ ಆ ಮನೆಗೆ ಈ ಮನೆ ವ್ಯತ್ಯಾಸ ಇರೋದ್ರಿಂದ ಆ ತಪ್ಪನ್ನ ನೀವು ಎಂಥ ತಪ್ಪಿದ್ರು ಅದನ್ನು ಮನ್ನಿಸಿ ಅದನ್ನು ತಪ್ಪು ಅಂತ ತಿದ್ದಿಕೊಂಡು ಹೋಗ್ಬೇಕಂತಂದ್ರೆ ಅದು ಹಾಲು ನೀರಿನಂತ ಸಂಸಾರ ನಡಿಬೇಕು ಅಂತೇಳಿ ನಮ್ಮದೊಂದು ಆಸೆ. ಅದೇ ರೀತಿ ಆ ಮಗನೂ ಕೂಡ ಹಾಗೆ, ನೀವು ಈ ಸೊಸೆ ಅಲ್ಲ ಮಗಳಂತೆ ನಿಮ್ಮ ಕೈಗೆ ನಾವು ಒಪ್ಪಿಸ್ತಿದ್ವಿ. ಅವನು ಕೂಡ ಹಾಗೆ, ಅಂದರೆ ಕೊಟ್ಟ ಮೇಲೆ ಹುಡುಗಿ ಕೊಟ್ಟ ಮೇಲೆ ನಮ್ಮದು ಅಳಿಯ ಬೇರೆ ಮನೆ ಅಂತ ಅನ್ಕೊಬಾರ್ದು, ಅವ್ರ ಮಗನಂತೆ ಅವರು ವರ್ತಿಸ್ಬೇಕು. ಹಾಗೆ ರೀತಿ ನೀವು ಸಹ ಹಾಗೆ ಹೋಗುವುದಾಗಲಿ ಬರುವುದಾಗಲಿ ಪ್ರತಿಯೊಂದು ವಿಷಯದಲ್ಲಿ ಸಹ ನೀವು ಹಾಲು ನೀರಿನಂತೆ ಅವ್ರ ಸಂಸಾರ ಬೆಳಗಬೇಕು ಅಂತ ಇವತ್ತು ನಮ್ಮ ಮಗಳನ್ನ ಅವ್ರ ಕೈಗೆ ಒಪ್ಪಿಸ್ತಾ ಇದ್ದೀವಿ. ಅವನ ಕೈ ಹಾಗೆ ಒಂಚೂರು ಹೇಳಿ ಅವನ್ನ ಇವ್ರ ಕಡೆ ಕೊಡಿ.
ಜೀವ.
ಕಲ್ಲು, ಹಾ ಕಲ್ಲುಂಟು.
ಪ್ರತಿನೋ.
ನಿಲ್ಲಿ ನಿಲ್ಲಿ.
ನೀವೇ ಕೇಳು, ನೀವು ಅವರಂತೆ.
ದಾರಿ ಬಿಡವ, ದಾರಿ ಬಿಡುವ, ಅದು ಸರಿ ಹೇಳು.
ಹೆಣ್ಣು ತಂದೆ ಹುಣ್ಣು.
ಮನೆಯನ್ನು ಸುತ್ತು ತಂದೆ, ದಾರಿ ಬಿಡಮ್ಮ ಅಂತ ಹೇಳಿಬಿಡು.
ಎಂತೆಂತ? ಎತ್ತು ತಂದೆ ಹೆಣ್ಣು.
ಅವ್ರು ಹೇಳಿ, ಅವ್ರು ಹೇಳಿ, ಅವ್ರು ಹೇಳಿ.
ನೀವು ಹೇಳಿ, ನೀವು ಹೇಳಿ, ನೀವು ಹೇಳಿ, ನೀವು ಹೇಳಿ.
ಎತ್ತು ತಂದೆ ಎಣ್ಣೆ ತಂದೆ.
ಅವ್ರು ಹೇಳಿ ಕೊಡ್ತಾರೆ, ನೀವ್ ಹೇಳು. ಅವ್ರು ಹೇಳಿ ಕೊಡ್ತಾರೆ, ನೀವ್ ಹೇಳ.
ಎಣ್ಣೆ ತಂದೆ.
ಎತ್ತು ತಂದೆ ಎಮ್ಮೆ ತಂದೆ.
ಮನೆಯನ್ನು ಸುತ್ತು ತಂದೆ.
ಮನೆಗೊಂದು ಸೊಸೆ ತಂದೆ.
ದಾರಿ ಬಿಡಮ್ಮ.
ಸುತ್ತ. ದಾರಿ ಬಿಡು.
ದಾರಿ ಬಿಡಮ್ಮ ಅಂತ.
ದಾರಿ ಬಿಡಮ್ಮ. 100 ರೂಪಾಯಿ ಬರ್ತೀನಿ, ದಾರಿ ಬಿಡು.
ನಂಗೊತ್ತಿಲ್ಲ.
1000 ಅಂತೆ.
ಇದೇ ದುಡ್ಡು ಆಡ್ತಲ್ಲ ಅಂತ ಹೇಳಿ. ಇದೇ ದುಡ್ಡು ಆಡ್ತಲ್ಲ ಅಂತ. ಬೇಗ ಬೇಗ ದಾರಿ ಇಡು, ದಾರಿ ಇಡು. 100 ರೂಪಾಯಿ ಕೊಡ್ತೀನಿ ಈಗ.
ಇದು ನಾಳೆ ಬ್ಯೂಟಿ ಪಾರ್ಲರ್.
ಯಾರು ಬ್ಯೂಟಿ ಪಾರ್ಲರಿಗೆ? ತೆಗೆ ತೆಗೆ.
ವಾಪಸ್ ವಾಪಸ್ ಹೇಳಕ್ಕಿಲ್ಲ, ಅದು ಹೇಳಕ್ಕಿಲ್ಲ.
100 ರೂಪಾಯಿ. ಹಾ ಹೇಳಿ, ಹಂಗೆ ಹೇಳಿ.
ಹಂಗೆ.
ಹೇಳು. ಹಾ ಹೇಳು.
ಅಲ್ಲ, ನೀನ್ ಹೇಳು.
ಎಂತೆಂತ?
ಹೆಂಗೂ ಬಿಡ್ತದ್ರಿಂದ ಬಿಡಕ್ಲಲ್ಲ. ಹೆಣ್ಣು ಮಗ ಕೊಡ್ತೀನಿ.
ಬೇಗ.
ಕೆಮ್ಮನ ಅಲ್ಲಾಡ್ಸಲಾಯ್ತು, ಅವಳ ಮೇಲೆ ಬರೋದು.
ಎಂತ ಕೊಡೆ.
ಸಾಕು ಸಾಕು, ಹೇಳು ಹೇಳು. ಹೋಗಿ ಹೋಗಿ ಮುಖ್ಯ. ಹೌದು, ನಾಡ್ದು ಎಲ್ಲಿಗೆ? ನಿನ್ನೆ ಇಂದರ ಆಯ್ತು.
ಆಗ ಒಂದ್ ಸ್ವಲ್ಪ ಅಲ್ಲ, ಜಾಸ್ತಿ ಕೇಳಿ ಎತ್ತಿಗೆ.
ಪಾಪ ಅಲ್ಲ, ಬೇಡ, ಒಂದ್ಸಲ ಕೊಡು.
ಆಗ
ಡಾನ್ಸ್ ಮಾಡಿ ಆಯ್ತು.
ದುಡ್ಡು ದುಡ್ಡಿಗೆಲ್ಲ ದುಡ್ಡಿಗೆಲ್ಲ ಇನ್ನೊಂದು ಕೇಳೋಕೆಂತ.
ಮನ ಮನ ಮನಸ್ಸು ಸಾಕು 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 ಸಾಕು.
ನಾನು ಬಿಡಕ್ಕಿಲ್ಲ.
ಅಲ್ಲಾಡ್ಸು ಅಲ್ಲಾಡ್ಸು.
ಸೊಸೆ ಸೊಸೆ ಕೇಳೋಕು, ಸೊಸೆ ಕೇಳೋಕು. ಏ, ಅವ್ರದ್ದು ಬೇರೆನೆ.
ನಿಮಗೆ ಹುಟ್ಟಿದ ಹೇಳೋಕಂತದ್ದು ಅವ್ರಿಗೆ ಹುಟ್ಟಿದ ನಿಮಗೆ ಕೂಡ ಕೇಳೋಕಂತ.
ಆಯ್ತಾಯ್ತು, ಕೊಡ್ನ ಎರಡು ಎಲ್ಲಿ?
ಗಾಡಿ ಹಾಕು. ಅದು ನಂಗೆ.
ಆಯ್ತಾಯ್ತು.
ಹಾಗಾದ್ರೆ ರಿಷಿ ಫಿಕ್ಸ್ ಆಯ್ತಾ? ರಿಷಿಗೆ ಹೆಣ್ಣು ಸಿಕ್ತು.
ಹುಡುಗಿನೇ ಕೊಡ್ತೀನಿ ಅಂತ ನಿಮ್ಮ ಮಗನಿಗೆ ಹಂಗಾದ್ರೆ ಮಾತ್ರ ಅವಳು ದಾರಿ ಬಿಡೋದು.
ಆಯ್ತಾಯ್ತು.
ಹಂಗಲ್ಲ, ನೀವೇ ಹೇಳ್ಬೇಕಾಗಿತ್ತು.
ಅದೇ ಅವನೇ.
ಹೇಳಿ ಆಯ್ತಲ್ಲ, ಹಾ, ಆಯ್ತು.
ಏ, ಸರಿ ಹೇಳು, ಸರಿ ಹೇಳು.
ಬಾಯಿ ಬಿಟ್ಟು ಹೇಳಿ ಆಯ್ತು. ಆಯ್ತಾಯ್ತು, ಕೊಡ್ತೀನಿ ಅವನವನ.
ಸರಿ ಹೇಳಿ, ಸರಿ ಹೇಳು.
ಹುಡುಗಿ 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 ಹುಡುಗಿ, ಮಗಳು ಮಗಳು. ಹಾ. ಆಯ್ತು, ಕೊಡ್ನ ಫಸ್ಟ್ 5 ಮಗಳು. ಯಾರು, ನಾನಾ?
ಅದು ಉಂಗುರ ಹಾಕೋಣ. ಹಾ, ನೋಡಕ್ಕಿಲ್ಲ.
ಇಲ್ಲ.
ಅಲ್ಲ, ಅವ್ರದ್ದು ಸೊಗ ಅಲ್ಲ, ಒಂದೇ ಉಂಗುರ ಹಾಕಕ್ಕ, ಒಂದೇ ಉಂಗುರ, ಎರಡು ಉಂಗುರ ಹಾಕಕ್ಕಿಲ್ಲ.
ಅದೇ ಒಂದೇ ಉಂಗುರ, ಅದೆಂತ ಎರಡು ಉಂಗುರ ಹಾಕ್ತದೆ?
ಇಬ್ರಿಗೆ ಯಾರೊಂದು ಹಾಕೋದು?
ಅವಳದೇ ಇರ್ಲಿ.
ಇವ್ರದ್ದು ಇವ್ರದಾಗ.
ಸಣ್ಣ ಸಿಕ್ಕಾಗಲ್ಲ.
ಅಲ್ಲ, ಸ್ವಲ್ಪ ನೀರ್ ಜಾಸ್ತಿ ಇಡೋಗಿತ್ತು.
ಹೌದು, ಅದೆಂತ?
ಟೋಪು ಸಣ್ಣ ಆಯ್ತು.
ಇದು ರಾಜಾರಾಮಂದ ನೆಕ್ಸ್ಟ್.
ಈಗ ಇನ್ನು ಹಾಕು, ಈಗ ನಾಳೆ ಬೆಳತಾರನ. ಕಣ್ಮುಚ್ಚಿ ಹಾಕಿ ಹಾಕಿ. ಈಗ ನೀ ಫಸ್ಟ್ ಹಾಕೊಡಗಣ.
ಅದೊಂದು ನಡೀತದೆ ಹಾಕದು.
ಅದು ಅವ ಫಸ್ಟಿಗೆ ಹಾಕೋದು. ಬಿಡ್ಬೇಡಿ ಬಿಡ್ಬೇಡಿ, ತೆಗಿರಿ.
ಎಂತ ಬೇಡ.
ಕೈಗೆ ಬಂತು. ಇನ್ನೊಂದು ಹಾಕಿ.
ಕಣ್ಣು ಮುಚ್ಚಿ, ಕಣ್ಣು ಮುಚ್ಚಿ. ಹುಡ್ಕಿ ಹುಡ್ಕಿ, ಹುಡ್ಕು.
ಹಾಗೆ ನಂತರ ನನಗೆ ವ್ಲಾಗನ್ನು ಕಂಟಿನ್ಯೂ ಮಾಡೋದಕ್ಕಾಗಿಲ್ಲ, ತುಂಬ ಕೆಲಸ ಇತ್ತು. ಸೊ ಹಾಗೆ ನಂತರ ನಾನು ಇಲ್ಲಿ ಏನು ಕುಲದೇವರ ಪೂಜೆಗೆಲ್ಲ ರೆಡಿ ಮಾಡಿದ್ದಾರೆ. ಇವಾಗ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಮ್ಮದ್ರಲ್ಲಿ ಯಾವ ರೀತಿ ಅಂತ ಹೇಳಿದ್ರೆ, ಮದುವೆ ಆಗಿದ ತಕ್ಷಣ ಅಂದರೆ ನೈಟ್ ಇರುತ್ತೆ ಅಲ್ವಾ, ಅವತ್ತು ಗಂಡಿನ ಮನೆಯಲ್ಲಿ ಏನು ಕುಲದೇವರ ಪೂಜೆನ ಮಾಡ್ತಾರೆ. ಇವತ್ತು ಅಷ್ಟೇ ಎಲ್ಲ ರೆಡಿ ಮಾಡಿ ಇವಾಗ ಒಂದು ಟೈಮ್ 8:30 ಟು 9 ಆಗ್ತಾ ಬಂತು. ಇವಾಗ ಇಲ್ಲಿ ಕುಲದೇವರ ಪೂಜೆನ ಮಾಡ್ತಾ ಇದ್ದಾರೆ ಆಯಿತಾ. ಸೊ ಇವತ್ತು ಮದುವೆ ಅಂತೂ ತುಂಬಾ ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು. ಬೆಳಿಗ್ಗೆ ಸ್ವಲ್ಪ ರೆಡಿ ಆಗಬೇಕಾದ್ರೆ ಸ್ವಲ್ಪ ಅರ್ಜೆಂಟ್ ಅರ್ಜೆಂಟ್ ಆಯಿತು ಅಂತಲೇ ಹೇಳ್ಬೋದು. ಬಟ್ ಅಲ್ಲಿ ಹೋದ್ಮೇಲೆ ಏನು ಕಟೀಲ್ ಟೆಂಪಲಿಗೆ ಹೋದ್ಮೇಲೆ ಅಷ್ಟೊಂದು ಅರ್ಜೆಂಟ್ ಆಗಿಲ್ಲ, ಯಾಕಂದರೆ ಅಷ್ಟೊಂದು ಜನ ಇರಲಿಲ್ಲ ಅಲ್ವಾ. ಸೊ ಹಾಗಾಗಿ ತುಂಬಾ ಖುಷಿಯಿಂದ ತುಂಬ ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು ನಿಧಾನಕ್ಕೆ. ಸೊ ಇವಾಗ ಫೈನಲಿ ಕುಲದೇವರ ಪೂಜೆನ ಆದಮೇಲೆ ಹಾಗೆ ಸ್ವಲ್ಪ ಊಟ ಕೂಡ ಇದೆ ಆಯಿತಾ. ಊಟ ಎಲ್ಲ ಆದಮೇಲೆ ಇವತ್ತಿನ ಏನು ಎಲ್ಲ ಮದುವೆ ಏನು ಶಾಸ್ತ್ರ ಎಲ್ಲ ಮುಗಿಯುತ್ತೆ ಅಂತಲೇ ಹೇಳ್ಬೋದು.
ತಪ್ಪನ್ನೆಲ್ಲ ಕ್ಷಮೆ ಕೊಟ್ಟು ಆ ಗಂಡ ಹೆಂಡತಿ ಚಂದದಾಗ ಇಲ್ಲಿ ಈ ಮನೇಲಿ ಸಾನ್ನಿಧ್ಯದಾಗ ಚಂದದಾಗಿ ಬೆಳೆದು ಹೋಗುವಂತ ಪ್ರಾರ್ಥನೆ ಮಾಡೋದು.
ಹಾಗೆ ಪೂಜೆ ಎಲ್ಲ ಆಗಿ ಎಲ್ಲರದ್ದು ಊಟ ಆಗೋಷ್ಟರಲ್ಲಿ ಮಳೆ ಬರೋದಕ್ಕೆ ಶುರುವಾಯಿತು ಆಯಿತಾ. ಅದು ಕೂಡ ಅಷ್ಟೇ, ತುಂಬ ಅಂದರೆ ತುಂಬ ಮಳೆ ಬರೋದಕ್ಕೆ ಶುರುವಾಯಿತು, ಗುಡುಗೆಲ್ಲ ಇತ್ತು ಆಯಿತಾ. ಫೈನಲಿ ಎಲ್ಲರದ್ದು ಕೂಡ ಊಟ ಆಗಿತ್ತು. ಸೊ ಅಷ್ಟೊಂದು ಕಷ್ಟ ಆಗಿಲ್ಲ.
ನೋಡಿ, ನಮ್ಮ ಹುಡುಗಿಯ ಅಕ್ಕ ಕೂತಿದ್ದಾರೆ.
ಹುಡುಗಿಯ ಹುಡುಗ ಅಕ್ಕನ? ಎಂತದು ಕಂಚಲಮ್ಮ?
ಹುಡುಗನ ಅಕ್ಕ ಕೂತ್ಕೊಂಡಿದ್ದಾರೆ ಇವತ್ತು. ನಿಮ್ಮ ಹುಡುಗನ ಅಕ್ಕ.
ಅದೇ.
ನಿಮ್ಮ
ಸಿಸಿ ಕ್ಯಾಮರಾ ಬಂದಿತ್ತು ಈಗ.
ನಿಮ್ಮ ತಮ್ಮನ ಮದುವೆ ಬಗ್ಗೆ ನಿಮ್ಮ ಅನಿಸಿಕೆ ಏನು? ಇವತ್ತಿನ ಮದುವೆ ಬಗ್ಗೆ ನಿಮ್ಮ ಅನಿಸಿಕೆ ಏನು?
ಅಭಿಪ್ರಾಯ ಎಂತ ಅಂತ ಹೇಳೋದು, ಇಲ್ಲಿ ಕೈ ಕಾಲು ಎಳಿ ಅದ್ರಾಗ ಕೈಯ ಕೂಡ.
ಒಂದು ದುಡ್ಡಿದ್ರೆ ಚಿಕ್ಕಮ್ಮ.
ನಾ ಹೇಳ್ತೀನಿ, ನಾ ಹೇಳ್ತೀನಿ.
ಹೇಳಿ ಹೇಳಿ ಹೇಳಿ.
ಗಾಯ್ಸ್, ಇವತ್ತು ಅಣ್ಣನ ಮದುವೆ, ಜಾಲಿ ಜಾಲಿ ಜಾಲಿ.
ಅಲ್ಲಿಂದ
ಖಾಲಿ ಖಾಲಿ ಖಾಲಿ.